ನಲವತ್ತೊಂದು ದಿನದಲ್ಲಿ ಶುಗರ್ ಮಂಗಮಾಯ. Sugar sugar sugar.
ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ಲರಿಗೂ ಸ್ವಾಗತ. ವಿಡಿಯೋ ಕೊನೆ ತನಕ ನೋಡಿ, ಯಾಕಂದರೆ ಭಾಳ ಇಂಪಾರ್ಟೆಂಟ್ ವಿಡಿಯೋ. ನಮ್ಮ ಪ್ರಪಂಚದಲ್ಲಿ ಶುಗರ್ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಅಮ್ಮನ ಕೃಪೆಯಿಂದ ಶುಗರ್ ಕಾಯಿಲೆಗೆ ಒಂದು ಔಷಧಿ ಕಂಡುಹಿಡಿದಿದ್ದಾರೆ ಸ್ವಾಮಿಗಳು. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಖಂಡಿತವಾಗಿ ಕೊನೆ ತನಕ ನೋಡಿ ಈ ವಿಡಿಯೋ. ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ ಸರ್.
ಸ್ವಾಮಿಗಳೇ, ಭೂತಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಪಾವಾಡಗಳಂತೂ ನಡೀತಾ ಇದೆ, ಬಂದು ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅದರಲ್ಲಿ ಇನ್ನೊಂದು ಚಮತ್ಕಾರ ಏನಂದ್ರೆ, ನಮ್ಮ ಪ್ರಪಂಚದಲ್ಲಿ ಶುಗರ್ ಕಾಯಿಲೆ ಅನ್ನೋದು ಜಾಸ್ತಿ ಇದೆ. ಅದ್ಭುತವಾದ ಮಾತು ಏನಂದ್ರೆ, ಅಮ್ಮನವರ ಸನ್ನಿಧಾನದಲ್ಲಿ ಔಷಧಿ ಸಿಗ್ ಸಿಗ್ತಾ ಇದೆ ಅಂತ ಹೇಳ್ತಾರೆ ಜನಗಳು. ಎಷ್ಟು ಪಟ್ಟಕ್ಕೆ ನಿಜ ಅದು? ನಮ್ ಶುಗರ್ ಕಡಿಮೆ ಆಗುತ್ತಾ ಇಲ್ಲ ಪರ್ಮನೆಂಟ್ ಆಗಿ ಮೇಲಾಗುತ್ತಾ ಸ್ವಾಮಿಗಳೇ?
ತುಂಬ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀರ ತಾವು. ಶುಗರ್ ಸಮಸ್ಯೆ ಭಾಳಷ್ಟು ಜನ ನರಳ್ತಿದ್ದಾರೆ, ಅವ್ರಿಗೆ ಭಾಳಷ್ಟು ಉಪಯೋಗ ಆಗುತ್ತೆ ಈ ಒಂದು ಸಂಚಿಕೆ, ವಿಡಿಯೋ ಎಪಿಸೋಡು.
ಹ್ಮ್
ಈಗ ನೂರಕ್ಕೆ ಎಂಬತ್ತರಷ್ಟು ಜನ ಶುಗರಲ್ಲಿ ನರಳ್ತಿದ್ದಾರೆ. ಚಿಕ್ಕ ವಯಸ್ಸಿನಿಂದ ಹಿಡಿದು ಸಾಯೋ ವಯಸ್ಸುವರೆಗೂ ಶುಗರು ದೇಹದಲ್ಲೇ ಉಳಿಯೋಕ್ಕಂಥ ಸಂದರ್ಭ ಏರ್ಪಾಟಾಗಿದೆ ಈಗ ನಮ್ಮ ಪ್ರೆಸೆಂಟ್ ಲೈಫ್ ಸ್ಟೈಲಲ್ಲಿ. ಶುಗರು ಒಂದು ಸಲ ಬಂದರೆ ಅದನ್ನು ಹೋಗ್ಲಾಡ್ಸ್ಕೊಳೋದು ಭಾಳ ಕಷ್ಟ ಇದೆ. ಶುಗರ್ ಸಮಸ್ಯೆ, ಸಕ್ಕರೆ ಕಾಯಿಲೆ ಅದು ಮಹಾಮಾರಿ, ಭಾಳ ಕೆಟ್ಟ ರೋಗ, ಅದು ಭಾಳ ಡೇಂಜರು. ಒಂದು ಸಲ ಅದು ಏನಾದರೂ ಮೈಗೆ ಬಂದು ಸೇರ್ಕೊಂಡ್ರೆ ಅದ್ರ ಜೊತೆಯಲ್ಲಿ ಬಿ ಪಿನ ಜೊತೆಗೆ ಇಟ್ಕೊಂಬರುತ್ತೆ, ಥೈರಾಯ್ಡನ್ನು ಅದನ್ನ ಜೊತೆ ಇಟ್ಕೊಂಬರುತ್ತೆ. ಏನು ಶುಗರ್ ಶುಗರ್ ಸಮಸ್ಯೆ ಇರೋರಿಗೆ ಒಂದ ಎರಡ ಸಮಸ್ಯೆಗಳು. ಆಚೆ ಹೋಗಿ ಸರಿಯಾಗಿ ಟೈಮ್ಗೆ ಊಟ ಮಾಡಿಲ್ಲ ಅಂದರೆ ಕಣ್ ತಿರುಗಿ ಬಿದ್ದೋಗ್ತಾರೆ. ಎಲ್ಲಿ ಬಿದ್ದೋಗ್ತಾರೆ? ಅಲ್ಲಿ ಬಿದ್ದಾಗ ಮೂತಿಗೆ ಬೀಳ್ಬೋದು ಪೆಟ್ಟು, ಕಿವಿಗೆ ಬೀಳ್ಬೋದು. ಪ್ರಾಣ ಇರೋದು ಮೂತಿ ಕಿವಿಯಲ್ಲಿ ಸೂಕ್ಷ್ಮ ಜಾಗಗಳಲ್ಲೇ. ಭಯ, ಎಕ್ಸೆಸ್ ಆಫ್ ರೀಸಸ್ಸು, ಪಾದಗಳು ಉರಿ, ಇಷ್ಟು ಸಮಸ್ಯೆಗಳನ್ನು ಉಂಟು ಮಾಡುವಂಥ ಕೆಟ್ಟ ಹುಳು ಶುಗರು ಸಮಸ್ಯೆ, ಸಕ್ಕರೆ ಕಾಯಿಲೆ. ಇದು ಇಷ್ಟೊಂದು ವ್ಯಾಪ್ತಿಯಾಗಿದೆ ಅಂತನಂದರೆ ಈಗಿನ ಒಂದು ಆಹಾರ ಪದ್ಧತಿಗಳು, ಆಚೆ ಹೋಗೋದು, ಅಲ್ಲಿ ಮಸಾಲೆ ಐಟಮ್ಗಳು ತಿನ್ನೋದು, ಜ್ಯೂಸುಗಳು ಅದು ಇದು ಹಾಳು ಮೂಳು ತಿನ್ನೋದು, ದೇಹವನ್ನು ಹಾಳು ಮಾಡ್ಕೊಳೋದು. ಎಷ್ಟೇ ಶುಗರು ಸಕ್ಕರೆ ಕಾಯಿಲೆ ಬೆಟ್ಟ ಹಿಮಾಲಯ ಬೆಟ್ಟದ ಮೇಲೆ ಕೂತಿರಲಿ, ನಲವತ್ತೊಂದು ದಿನ ಭೂತಕಾಳಿ ಸನ್ನಿಧಿಗೆ ಬಂದು ಆ ತಾಯಿ ಮುಂದೆ ಕೂತು ಪ್ರಸಾದ ರೂಪದಲ್ಲಿರೋ ಔಷಧಿಯನ್ನು ನಲವತ್ತೊಂದು ದಿನ ಸೇವಿಸಿದ್ರೆ ಹಿಮಾಲಯ ಬೆಟ್ಟದ ಮೇಲೆ ಕೂತ್ಕೊಂಡಿದ್ರು ಟಪ್ ಅಂತ ಕೆಳಗಡೆ ಬಂದು ಬೀಳಬೇಕದು. ಸಾಕಷ್ಟು ಜನ ಔಷಧಿಯನ್ನು ತಿಂದು, ಪ್ರಸಾದ ರೂಪದಲ್ಲಿರೋ ಔಷಧಿಯನ್ನು ತಿಂದು ನೂರಕ್ಕೆ ನೂರು ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ದಾರೆ. ಇದ್ದಾರೆ ಈಗಲೂ ನನ್ನ ಹತ್ರ.
ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಸಾವಿರಾರು ಜನ ಪಾರಂಪರೆ. ನಾವು ನಾನ್ನೂರು ಐನೂರು ವರ್ಷದಿಂದ ನಮ್ಮ ತಾತ ಮುತ್ತಾತರ ಕಾಲದಿಂದ ನಾವು ಸೇವೆಯನ್ನು ಮಾಡ್ತಾ ಬರ್ತಿರಕ್ಕಂಥ ವಿಚಾರ. ಆ ತಾಯಿಯನ್ನು ಬೇಡಿ ಬಂದಾಗ ನಮ್ಮಲ್ಲಿ ದೇ ನಮ್ಮ ದೇಹದಲ್ಲಿರೋ ರೋಗ ರುಜಿನಗಳು ಎಲ್ಲ ವಾಸಿ ಮಾಡಮ್ಮ ಅಂತ ನಿಷ್ಠೆ ಶ್ರದ್ಧೆಯಿಂದ ಕೈ ಮುಗಿದು ಕೇಳ್ಕೊಂಡ್ರೆ ಆ ತಾಯಿ ಕೃಪೆ ಜೊತೆಗೆ ಪ್ರಸಾದ ರೂಪದಲ್ಲಿರೋ ಔಷಧಿಯನ್ನು ತಿಂದರೆ ನಲವತ್ತೊಂದು ದಿನದಲ್ಲಿ ಶುಗರ್ ಮಂಗಮಾಯ. ಶುಗರು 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 ಎಲ್ಲಿ ಕೇಳಿದ್ರು ಶುಗರು, ಯಾರನ್ನ ಕೇಳಿದ್ರು ಶುಗರು. ನೆಂಟ್ರ ಮನೆಗೆ ಹೋದರೆ ಕಾಫಿ ಟೀ ಕೊಡ್ತಾರೆ, ಕುಡಿಯೋಂಗಿಲ್ಲ. ಜ್ಯೂಸುಗಳು ಕೊಡ್ತಾರೆ, ಕುಡಿಯೋಂಗಿಲ್ಲ. ಎಲ್ಲಾದರೂ ಟೂ ಟೂರಿಸ್ಟ್ ಟ್ರಿಪ್ಗಳು ಹೋದರೆ ಆಚೆಗಡೆ ಊಟ ಮಾಡುವಂಗಿಲ್ಲ, ಅನ್ನ. ಏನು ಮಾಡ್ಕೊಬೇಕು ಅಂತನಂದರೆ ತಾಯಿ ಸನ್ನಿಧಾನಕ್ಕೆ ಬಂದು ಪ್ರಸಾದ ರೂಪದಲ್ಲಿರೋ ಔಷಧಿಯನ್ನು ನಲವತ್ತೊಂದು ದಿನ ತಿಂದರೆ ಶುಗರು ಸಂಪೂರ್ಣ ನಾರ್ಮಲ್ ಆಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು.